ಚಲೋ ಹಾಕಾಕತ್ತಾರ ಊಟ.
ಯಾವಾಗಿಂದ್ರ?
ಈಗ ಶುರುವಾಗೈತಿ ಚಲೋ. ಇವತ್ತು ಚಿಕ್ಕಿ ಬಾಳೆಹಣ್ಣು ಕೊಡತ್ತಾರ ಅಂತ ಹೇಳತ್ತಾರೆ ಎಲ್ಲ.
ಈಗ ಇಲ್ಲ ಅಂದ್ರೂ ಒಂದು 5-6 ತಿಂಗಳಾಯ್ತು. ಮಕ್ಕಳದೇನು ಕಂಪ್ಲೇಂಟ್ ಬರಾಕತ್ತಿಲ್ಲ. ಮೊದಲು ಕಂಪ್ಲೇಂಟ್ ಬರ್ತಿತ್ತು, ಈಗೇನಿಲ್ಲ ಸರ್.
ಅಲ್ಲ, ಈಗ ಇದು ಸ್ಟಾರ್ಟ್ ಆಗಿ ಎಲ್ಲರಿಗೂ ಗೊತ್ತಾಗಿರ್ಬೇಕು. ಈಗ ಒನ್ ಇಯರ್ ಸ್ಟಾರ್ಟ್ ಆಗೈತಿ. ಈಗ ಇದು ಆಡಿಟ್ ಮಾಡೋದು ಎಲ್ಲ ಶಾಲೆಯಲ್ಲಿ ಸ್ಟಾರ್ಟ್ ಆಗಿದೆ ಈಗ ಇದು.
ಹ್ಞೂ. ಮೊದಲು ದಿವಸ ಬಂದು ಹೇಳ್ತಿದ್ರು ಮಕ್ಕಳು, ಈಗಿಲ್ಲ, ಏನು ಭೀ ಇಲ್ಲ ಕಂಪ್ಲೇಂಟ್ ಏನೂ ಇಲ್ರಿ.
ಅಟ್ಲೀಸ್ಟ್ ಅದನ್ನಾರ ಸರಿ ಮಾಡು.
ಎಲ್ಲ ಗೊತ್ತಾಗೈತಿ ಎಲ್ಲರಿಗೂ ಈಗ.
ಎಲ್ಲರಿಗೂ ಈಗಿನ ಎಲ್ಲ ಗೊತ್ತಾಕೈತ್ರಿ ಸರ್.
ಈಗ ಎಲ್ಲರ ಕಡೆನೂ ಸ್ಟಾರ್ಟ್ ಆಗಿದೆ, ಗೊತ್ತಾದ್ಮೇಲೆ.
ಹಂಗೆ ಹಳೆಯ ಕಾಲಕ್ಕೆ
ಅಲ್ಲ, ಬಟ್
ಆಮೇಲೆ ನೀವು ಹೇಳಿ ಶಿವ ಅದು ಅಭಿವೃದ್ಧಿ ಆಗೋಲ್ಲ ಸರ್.
ಅಭಿವೃದ್ಧಿ ಆಗೋದಿಲ್ಲ.
ಹೇಳ್ದಂಗೆ ನೀವು ಬಂದು ಇಲ್ಲಿ ಭೇಟಿಯಾಗಿ ಇಂಥ ತಪ್ಪು ನಡೆದತ್ತಂತ ಹೇಳ್ಬೇಕು, ಅಧ್ಯಕ್ಷರಿಗೆ
ಹಾಂ,
ಹೇಳ್ಬೇಕು, ನೀವು ಕೇಳೋದಿಲ್ಲ.
ಹೇಳ್ಬೇಕು, ಹೇಳ್ಬೇಕು.
ಹೌದು.
ಹೇಳಿದಾಗ ಸರಿ ಆಗ್ತದ. ನೀವು ಹಂಗೆ ಹೋಲ್ ಬಿಡ ತುಂಬಿಟ್ರೆ ಅದು ಹಂಗೆ ಹೋಗ್ತದೆ, ಗುರ್ತಾಗಲ್ಲ.
ಅಲ್ಲ, ಇದು ಒಂದೇ ಊಟದಷ್ಟೇ ಹೇಳ್ತಾ ಇಲ್ಲ ನಾವು, ಮಕ್ಕಳ ಕಲಿಕಾ ಬಗ್ಗೆ ಕೂಡ
ಎಲ್ಲಾನು ಇದು.
ಕಲಿಕಾಲ ಬೇಕು ಬಿಡ್ರಿ.
ಏನಾಗ್ತಾ ಇದೆ.
ಯಾಕಂದ್ರೆ ನಾವು ದಿವಸ ಕಳ್ಸಾತ್ತೀವಿ, ಅಲ್ಲಿ ಅಭ್ಯಾಸ ಮಾಡತ್ತಾನು, ಇಲ್ಲಿ ಬಂದು ಮನೆಗೆ ಅಭ್ಯಾಸ ಮಾಡತ್ತಾನು, ಬರ್ಯಾತಾನು, ಊಟ ಮಾಡೋದು, ಬರೋದು, ಆ ಪಾಟಿ ಚೀಲ ಒಗಿಯೋದು, ಆಟ ಆಡಕ್ಕೆ ಹೋಗೋದ್ರಲ್ಲಿ ಮತ್ತೆ ಶಾಲೆ.
ಆಮೇಲೆ ಈಗ ಒಂದ್ ನಾಲ್ಕೈದು ಶಾಲೆಯಲ್ಲಿ ಊಟದ ಬಗ್ಗೆ ಸಾಮಾಜಿಕ ಆಡಿಟ್ ಇದೆ, ಮತ್ತೊಂದು ಸಮಗ್ರ ಶಿಕ್ಷಣದ ಮತ್ತು ಅದು ಕೂಡ ನಾವು ಮಾಡ್ತಾ ಇದ್ದೇವೆ.
ಸಮಗ್ರ.
ನನಗೆ ಹಾಕ್ಬಿಟ್ಟಿದ್ದಾರೆ ಒಂದು 20 ಶಾಲೆಯಲ್ಲಿ, ಇಡೀ ಶಾಲೆ ಇದೆ.
ಆ ಶಾಲಾ ಇಡೀ ಶಾಲೆದ ಒಂದು ಹೇಳಿ.
ಅದೇ ಒಬ್ಬ ಮಗ ಪಾಲಕ್ ಹೇಳ್ತಾ ಇದ್ದಾರೆ, ನನ್ನ ಮಗ ಈಗ 9 10ನೇ ಇದೆ, ಇನ್ನೂ ಕನ್ನಡ ಬರೆಯಕ್ ಬರ್ತಾ ಇಲ್ಲ, ಹೆಂಗ್ ಪಾಸ್ ಮಾಡಿದ್ರಲ್ಲ, ಅದ್ರಲ್ಲಿ ಎಲ್ಲಾನು ಬರ್ತದೆ.
ಅದೆಲ್ಲಾನು ಬರ್ತದ ಅದ್ರಾಗ ಸಾಲಿ ಕಲಿಯೋದು.
ಇದು ಸರ್ಕಾರ ಕೊಟ್ಟಿದ್ದ ಗೈಡ್ಲೈನ್ಸ್, ನಾವು ಏನ್ ಮಾಡೋದಿಲ್ಲ.
ಇದು
ಇದು ಏನ್ ಡಿಟೇಲ್ ಕೊಟ್ಟಿದ್ದಾರೆ, ಸರ್ಕಾರ ಕೊಟ್ಟಿದ್ದ ಗೈಡ್ಲೈನ್ಸ್ ಇದೆ.
ಮೊದಲು ಹಂಗಿತ್ತಾಳ್ರಿ, ಈಗ ಇಲ್ರಿ, ಸ್ಟ್ರಿಕ್ಟ್ ಆಗೈತಿ.
ಅದಕ್ಕೆ ನೀವು ಭಾಗವಹಿಸ್ಬೇಕಂತ.
ಹೌದಲ್ರಿ ಸರ್.
ಇಲ್ಲ ನೀವೇನ್ ಮಾಡ್ತಾ, ನಿಮ್ಮ ಜೀವನ, ನಿಮ್ಮ ಕುಟುಂಬ, ನೀವು ಹಣ ದುಡಿದು ಗಳಿಸೋದು ಅಲ್ಲೇ ಇದ್ರೆ ಮುಂದೊಂದ್ ದಿನ ಮಕ್ಕಳೇನ್
ನಮ್ಮ ಪೂರ್ತಿ ನಾವು ಹೋಗ್ತೀವ್ರಿ, ಅವರು ಸಿಗಾ ಬೀಳ್ಕೊಂಡು ಬರ್ತಾರೆ.
ಹಂಗಾಗ್ತಾ ಇದೆ. ನೀವು ದಯವಿಟ್ಟು ಅಟ್ಲೀಸ್ಟ್ ಬೇರೆದಾರಿಗೆ ಪಾಲಕರಿಗೆ ಮಾಡಿಸ್ಬೇಕು. SDM committee ಎದಕ್ಕೆ ಮಾಡಿರ್ತಾರೆ ಸರ್ಕಾರ? ತಿಂಗಳದ ಒಂದ್ಸಲ ನೀವು ಪಾಲಕರ ಸಭೆ ಆಗ್ಬೇಕು ಎಲ್ಲ ಮಕ್ಕಳದು. ಒಂದ್ಸಲ ಮಾಡಿದ್ರಿ ಏನಂದ್ರೆ
ಯಾರು ಬಂದೇ ಇಲ್ಲ.
ಯಾರು ಬರಂಗಿಲ್ರಿ.
ಯಾರು ಬರೋದೇ ಇಲ್ಲ.
ಇವತ್ತ ಹುಣ್ಣಿಮೆ ಐತಿ ಅಂತೇಳಿ ಎಲ್ಲಾರು ಮನ್ಯಾಗ ಇರ್ತಾರ ಅಂತೇಳಿ ಮುಖಂದಾಗ ಹೇಳಿದೆ ರೀ 12ನೇ ತಾರೀಕಿಗೆ.
ಎಲ್ಲಾ ಕೆಲ್ಸದ ಮೇಲೆ ಇರ್ತಾರಲ್ರಿ ಸರ, ಯಾವಾಗ ಬರ್ಬೇಕು?
ದಯವಿಟ್ಟು ಮಾಡ್ಬೇಕು ಮಕ್ಕಳ.
ಎಲ್ಲ ದುಡಿಯೋದು ಇರ್ಲಿ, ಆದರೂ ಯಾವಾಗಾರ ಒಂದು.
ಅಮಾವಾಸ್ಯೆ ಹುಣ್ಣಿಮೆಗೆ ಮನ್ಯಾಗ ಇರ್ತಾರ್ರಿ. ಅದಕ್ಕಂತೇಳಿ ನಮ್ಮ ಊರಾಗ ಲಂಗ ಹೊಡಿತಾರ್ರಿ. ಅವತ್ತು ಕಂಪಲ್ಸರಿ ಮನ್ಯಾಗ ಇರ್ತಾರ್ರಿ, ಹೊಲಕ್ಕೆ ಹೋಗಂಗಿಲ್ರಿ. ಆದ್ರೂ ಇಷ್ಟ ಜನ ಬಂದ್ರು.
ಅದಕ್ಕೆ ನೀವು ಎಲ್ಲಿವರೆಗೆ ಬರುದಿಲ್ಲ, ನಿಮ್ಮನ್ನೂ ಹಂಗೆ ಮಾಡ್ಬಿಡ್ತಾರೆ ಮಕ್ಕಳು. ಅವರೇ ತಿಳ್ಕೊಂಡ್ಬಿಡ್ತಾರೆ, ಏ ನಮ್ಮಪ್ಪ ಬರಂಗಿಲ್ಲ, ತಾಯಿನೂ ಬರಲ್ಲ ಬಿಡ, ನಾವೇನು ಆರಾಮ ಎಂಜಾಯ್ ಮಾಡೋಣ, ಊಟ ಮಾಡ್ತಾವ, ಅಡ್ಡಾಡ್ತಾವ, ಮುಂದೆ ಏನಾಗ್ತಾರ ಗೊತ್ತಿಲ್ಲ. ಅವ್ರಿಗೆಲ್ಲರಿಗೂ ನೌಕರಿ ಮಾಡಂತ ಹೇಳ್ತಾ ಇಲ್ಲ, ಬಟ್ ಒಂದು ಒಳ್ಳೆಯ ಮುಂದಿನ ಯುವಕರಾಗಬೇಕು, ಒಳ್ಳೆಯ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಕೊಡಬೇಕಂದ್ರೆ ಈ ಮೊದಲು ಇಲ್ಲಿಂದ ಬರ್ಬೇಕು ಅದು. ಇಲ್ಲಾಂದ್ರೆ ಹಾಗೇ ಹೋಗ್ತಾ ಇರ್ತದೆ. ಸೊ ಆಯ್ತು, ಏನ್ ನಿಮ್ದೇನೆ ಇಲ್ಲಾಂದ್ರೆ ಹೇಳಿದ್ರು ಅವರು ಮತ್ತೆ ಬೇರೆ, ಇಲ್ಲಾಂದ್ರೆ ಏನು ರಿಕವರಿ ಹಾಕಿ ಮೇಲೆ ಮಾಡ್ತಾರೆ.
ಸರ್, ವರದಿಯಲ್ಲಿ.